ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ಮಂಗಳವಾರ ಬೆಳ್ಳಂಬೆಳಗ್ಗೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳ ನೇತೃತ್ವದಲ್ಲಿ ಒತ್ತುವರಿ ಫುಟ್ಪಾತ್ ಹಾಗೂ ಅಂಗಡಿಗಳನ್ನು ತೆರವು ಕಾರ್ಯಾಚರಣೆ ಆರಂಭಿಸಲಾಯಿತು. ಮಲ್ಪೆ ಟು ಮಲ್ಕಾಪುರ್ ರಾಷ್ಟ್ರೀಯ ಹೆದ್ದಾರಿ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಚಳ್ಳಕೆರೆ ರಸ್ತೆಯವರೆಗೆ ರಸ್ತೆ ಅಗಲೀಕರಣದ ಹಿನ್ನೆಲೆ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಒತ್ತುವರಿ ಪ್ರದೇಶಗಳನ್ನು ತೆರವು ಕಾರ್ಯಾಚರಣೆ ಆರಂಭಿಸಲಾಯಿತು. ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್ ಸೇರಿದಂತೆ ಅಧಿಕಾರಿಗಳು, ಸಿಬ್ಬಂದಿಗಳ ನೇತೃತ್ವದಲ್ಲಿ ಬೆಳ್ಳಂಬೆಳಗ್ಗೆ ತೆರವು ಕಾರ್ಯಾಚರಣೆ ಆರಂಭಿಸಲಾಯಿತು.
ಈಗಾಗಲೇ ನಾವು ನಮ್ಮ ಸರ್ಕಾರಿ ಜಾಗದಲ್ಲಿ ಏನು ಪಟ್ಟಣ ಪಂಚಾಯತಿಯ ಎಡಬದಿಯಲ್ಲಿ ಇರುವ ಎಲ್ಲ ಮಾಲೀಕರಿಗೆ ಆಲ್ರೆಡಿ ನಾವು 3 ನೋಟಿಸ್ಗಳನ್ನು ಜಾರಿ ಮಾಡಿದ್ದೀವಿ. ಜಾರಿ ಮಾಡಿದರೂ ಅವ್ರು ಯಾವುದೇ ಕಾರಣಕ್ಕೂ ಈ ಮುಂದ್ಗಡೆ ಇರೋ ಜಾಗವನ್ನು, ಒತ್ತುವರಿಯಾಗಿರೋ ಜಾಗವನ್ನು ಯಾರೂ ತೆರವುಗೊಳಿಸುತ್ತಿಲ್ಲ. ನಿನ್ನೆ ನಾನೇ ಖುದ್ದಾಗಿ ಇನ್ನೊಂದು ಸರಿ ಪರಿಶೀಲನೆ ಮಾಡಿ ಅಳತೆ ಮಾಡಿಸಿ ನಮ್ಮ ಜಾಗ ಎಷ್ಟಿದೆಯೋ ಅನ್ನೋದನ್ನು ಗುರುತು ಮಾಡಿ ಈ ಬೆಳಗ್ಗೆ 8 ಗಂಟೆಯಿಂದ ಏನು ಒತ್ತುವರಿ ಮಾಡ್ಕೊಂಡಿದ್ದಾರೋ ಜಾಗವನ್ನು ಅದನ್ನು ತೆರವುಗೊಳಿಸ್ತಾ ಇದ್ದೀನಿ. ಇದಕ್ಕೆ ಎಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳು, AC ಅವರು ಎಲ್ಲರೂ ಸಹ ಈ ಒಂದು ಒತ್ತುವರಿ ಕಾರ್ಯಕ್ರಮಕ್ಕೆ ನೀವು ಮಾಡಲೇಬೇಕು, ಅದು ನಮ್ಮ ಜಾಗ ಅನ್ನೋದನ್ನು ಹೇಳಿದ್ದಾರೆ. ಅದಕ್ಕಾಗಿ ನಾವು ನಮ್ಮಲ್ಲಿ ಇರೋ ಜಾಗವನ್ನು, ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡೋಂಥ ತೆರವುಗೊಳಿಸ್ತಾ ಇದ್ದೀವಿ.
ಎಲ್ಲಿಂದ ಎಲ್ಲಿವರೆಗೆ ಮಾಡ್ತಾರೆ ಒತ್ತುವರಿ ಮಾಡ್ರಿ ಜಾಗ?
ಇಲ್ಲಿ ಮಹಾತ್ಮ ಗಾಂಧೀಜಿ ಬಸ್ ಸ್ಟ್ಯಾಂಡಿನಿಂದ ನಮ್ಮ ಸರ್ಕಲ್ ಇದೆ ಅಲ್ಲ, ಅಲ್ಲಿವರೆಗೂ ಇವತ್ತು ಎಷ್ಟಾಗುತ್ತೋ ಅಷ್ಟು ನಮ್ಮ ಜಾಗದಲ್ಲಿ ಕಟ್ಟಿರೋದನ್ನು ತೆರವುಗೊಳಿಸೇ ಗೊಳಿಸ್ತೀವಿ.
ಹೆಸರು ಸರ್ಕಲ್.
ಯಾವುದೇ ಮುಲಾಜಿಲ್ಲ. ಸರ್ಕಾರಿ ಜಾಗವನ್ನು ನಾವು ನಮ್ಮ ಹ್ಯಾಂಡಲ್ಲಿ ತಗೊಂತೀವಿ.